ಇದಂದ್ರ ಬಾಗಪ್ಪಜ್ಜ ಹೊತ್ತ ಮುಣಗು ತನಕ.
ಹೊತ್ತು ಮುಳುಗುತ್ತಾನ ಏನ್ರಿ?
ಅಪ್ಪ ಅಪ್ಪ ಆಗೇ ಉಳಿಬೇಕ.
ಉಳಿಬೇಕಿಲ್ಲ.
ಒಳಗ ಅವ್ವ ಆಗಬಾರ್ದು.
ಹಾ, ಆಗ್ಬಾರ್ದು.
ಈ ನಮ್ಮ ಕರಾರ್ ಕಂಡೀಷನ್ ಇವ.
ಕರೆ ಕರೆ.
ಮೇಲಾಗಿ ಹಂದಿ.
ಹಾ, ಹಂದಿ ಹಂದಿ.
16,000 ಗೋಪಿ ಕಾಸ್ತ್ರಿಯರು ಹೋದ ನರಕದ ಕ್ವಾಟಿ ಒಳಗಿಟ್ಟಾಗ ಹಂದಿ ಅವತಾರ ತಾಳಿ ಹೋಗಿ ಅಲ್ಲಿ ಹೋಗಿ ನಿತ್ತಾವನು ನೀನ.
ಆವಾಗ ಏನಾಯ್ತು? ಏ ಇವ್ರರ್ಲೆ.
ಎಲ್ಲ ನೀನಾಗಿ ಬಾಗಪ್ಪಜ್ಜ.
ಹೌದು ಹೌದು, ನಾವೇನು ಇಲ್ಲಪ್ಪ.
ಅದ ನೀನ ಆಗಿ ಅನ್ನಂಡ್ಲೆ ನಿನಗ ಭ್ರಮೆ ಬಡ್ದದ.
ಬಡ್ದೈತಿ.
ಒಟ್ಟ ಎಲ್ಲ ನೀನ ಆಗ ನೀನಾಗ ಹಂಗಿಲ್ಲ.
ಇಲ್ಲ.
ಮೊದಲ ನಿನ್ನಾಗಲಾಗ ಕತ್ತಿ ಬಿದ್ದದ ಬಾಗಪ್ಪಜ್ಜ, ಮಂದಿ ಆಗಲ ನೊಣ ತೆಗಿಬೇಡ.
ತೆಗಿಬೇಡ್ರಿ.
ನಿನ್ನ ನೀ ನೋಡ್ಕೋ.
ಹೌದಲ್ಲ.
ಅದಕ್ಕೆ ಮತ್ತೊಂದು ಮಾತು ಹೇಳತ್ಯಾರ.
ಏನಂತ ಹೇಳ್ತಾರ ತಂಗಿ?
ಎಲ್ಲ ಅವನಿಂದ ಆಗೈತಿ, ಕಾಯಕವೇ ಕೈಲಾಸ.
ಹೋ ಹೋ, ಇದನ್ನು ತಂದರ.
ಕಾಯಕ ಮಾಡ್ರ ಕೈಲಾಸ ಉತ್ಪನ್ನ ಆಗ್ತತಿ.
ಹಾ.
ಆ ಕಾಯಕ ಮಾಡ್ಬೇಕಾದ್ರನ ಶರೀರ ಸಾಥ್ ಕೊಡ್ಬೇಕ.
ಹಾ. ಬೇಕ್ರಲ್ಲ.
ಶರೀರ ಸಾಥ್ ಕೊಟ್ರನ ಕಾಯಕ ಚಾಲು ಆತ.
ಚಾಲು ಆತ.
ಮುಂದ ಕೈಲಾಸ ಕಾಣ್ತೀವ.
ಹೌದ್ ಹೌದ್ರಲ್ಲ.
ಕಾಯಕ ಮಾಡ್ಲಕ್ ಶರೀರ ಸಾಥ್ ಕೊಡ್ಲಿಕ್ಕ ಎಲ್ಲಿ ಕಾಯಕ ಮಾಡವದಿ?
ಹಾ. ಎಲ್ಲಿ ಕೈಲಾಸ ಆಗುದು ನಿಮ್ಮದು?
ಇಲ್ಲಿ ಬಂದ ನಿತ್ತ ಹಾಡ್ಲತ್ತೀರಿ, ರಕ್ತ ಮಾಂಸ ಚರ್ಮ ರೋಮ ಮೈ ಸುತ್ತೈತಿ.
ಹೌದ್ರ.
ಈ ಶರೀರ ಸಾಥ್ ಕೊಟ್ಟತಿ, ಕಾಯಕ ಮಾಡ್ಲತ್ತಿ ಕಕ್ಕ.
ಮಾಡ್ಲಕತ್ತಾರ್ರಿ.
ಮತ್ತಿದ ಕಾಯಕ ಕೈ ಕೊಡ್ಲಿಕ್ಕಂದ್ರ ಮಾಡ್ತೀಯೇನ?
ಏ, ಏನ್ ಮಾಡ್ಲಕ್ ಬರುದಿಲ್ಲ.
ಸುಮ್ಮ ಅಲ್ಲೇ ಶರೀರ ಸಾಥ್ ಕೊಡುವತ್ರಿ ಈಗ.
ಹೌದ್ ಹೌದು.
ಶರೀರದಾಗ ನನ್ನ ಮುಗ್ದೈತ್ರಿ ಅಲ್ಲ.
ಹಾ.
ಅದಕ್ಕ ಸಾಕ್ರಲ್ಲ, ಏನ್ ಹಾಡಿಕೆ ತಲೆ ಮನ್ಯಾಗ ಕುಂಡ್ರಬೇಕಾಗ್ತದ.
ಹೌದ್ ಹೌದ್ರಿ.
ಹಂಗ ನಾ ಮೊದಲ, ನೀ ಹಿಂದಾಗಡೆ.
ಹಾ. ನಾವು ಕರೆ ಕರೆ.
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತದ.
ಹೌದ್ರಿ.
ಮೊದಲ ನಾ 4 ತಿಂಗಳು ನಿನಗೆ ದೊಡ್ಡಕ್ಕೆದನೆ.
ದೊಡ್ಡಾಗಿದೇವ್ರಲ್ಲ.
ನಾಕ್ ಬಂದ್ ಮೂಡ್ಕೊಂಡ ಬಳಕ ಐಂತ ನೀ ಕೂಡ್ಕೊಂಡದಿ.
ಹೌದ್ರಿ.
ನನಕಿ 4 ತಿಂಗಳ ಬಾಗಪ್ಪ ಅಜ್ಜ, ನೀ ಸಣ್ಣವದಿ.
ಸಣ್ಣವ.
ಹ್ಞೂ, ಸಣ್ಣವ ಅನ್ಲಿ, ಮತ್ತೆ ಹಿಂಗ ಅಂದಿ ಎಲ್ರಿ?
ಹಾ, ಮತ್ತೆ ಹೆಂಗ್ರಿ?
ನೋಡ್ಲೆ, ವಯಸ್ಸಲ್ಲಿ ನಾ ದೊಡ್ಡವದನ್ರಿ.
ಹೌದ.
ಹುಡುಗಿ ಸಣ್ಣದೈತಿ ಅತ್ ಕಿಂಗ್ ವಯಸ್ಸು ಕೂಡಿಸಿ ಮತ್ತ.
ಏ, ಇದನ್ನ ಬೇಡ.
ಇದು ಬ್ಯಾಡ ಈ ವಯಸ್ಸು.
ಇದರ ಹಚ್ಚಿ ಕಡೆ ಮಾತ.
ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ತದ.
ಹೌದ್ರಲ್ಲ.
ಮೊದಲ ಪಿಂಡ, ಆಮೇಲೆ ಪ್ರಾಣ.
ಪಿಂಡ, ಪ್ರಾಣ.
ಮೊದಲ ನಾ, ಹಿಂದಾಗಡೆ ನೀ.
ನಾವು. ಮೊದಲ ಹಾಗೆ ಹಾಗೆ ನಾವು.
ಪೀಚೆ ಪೀಚೆ ನೀವು.
ಅಜ್ಜ.
ಮೊದಲ ನಾವ, ಹಿಂದಾಗಡೆ ನೀವು.
ಹೌದ. ಕರೆ ಇಟ್ಲ.
ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರ ತಂಗಿ?
ಓದಿ ನೋಡ ದೇವಿ ಚರಿತ್ರೆ 18ನೇ.
ಪುರಾಣದಾಗ. ಹೌದುವಾ.
ಏ ಸುಂಬ ನಿಶುಂಬ್ರನ್ನು ದೈತ್ಯರಾಗ್ಯಾರ ಉತ್ಪನ್ನ.
ರನ
ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತಾಳಿತಿರ ಬಾಳ ಮಂದಿ, ಕೇಳ ಬಾಳ ಮಂದಿ.
ಮಂದಿನ ಬಾಳ ಮಂದಿನ.
ಏ ಪಾರ್ವತಿ ತಾಕೂತ ದುರ್ಗಿ ಅವತಾರ ತೊಟ್ಟಾಳ.
ಲಾಗ ಹೌದುವಾ.
ಏ ಸುಂಬ ನಿಶುಂಭ ಸಂಹಾರ ಮಾಡ್ಯಾಳ ಶಿರ.
ಒಂದೊಂದನ್ನ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ಮುದ್ದ ಮಾರದಲ್ಲ ಹಾಗೆ ಆಗ ಹಾಗೆ ಆಗ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ.
ದೋಷ ದೈತರನ ಆಗ
ದೇವಿಗಿನಿಂದ ಆಡಿದವನ ಮನಿ ದೀಪ ಕಂಡ ನಾಗ.
ಹೌದವ್ವ.
ನಾವಂದಿಲ್ಲ ಬಾಗಪ್ಪಜ್ಜ ಮತ್ತಿದನ.
ಇಲ್ಲ ಇಲ್ಲ.
ಬಾಳಿಗೆರೆಯವ್ರು ಮಾಡಿಟ್ಟಾರ ಇದನ್ನ. ಮಾತು ನನ್ನ ಮನಿದು ಅಲ್ಲ, ಮಾತು ನಿಮ್ಮ ಮನಿದು ಅಲ್ಲ.
ಹೌದಲ್ಲ, ಗುರುಗಳು ಮಾಟಿಟ್ಟಿದ್ದು.
ಅವ್ರ ಏನು ಗುರುಗಳು ಇಟ್ಟಾರಲ್ಲ ಅದನ್ನ ಮಾತಾಡ್ಬೇಕಾಗೈತಿ.
ಹೌದು ಹೌದವ್ವ.
ಏನು ಕೇಳ್ತಾರೋ?
ಏನಂತ?
ದೇವಿಗಿನಿಂದ ಆಡಿದವನ ಮನಿ ದೀಪ ಖಂಡನಾಗತೈತಿ.
ಹೌದಲ್ಲ.
ದೇಗಲಾಗೋದು ಅವನ ಮನಿ ದೇವಿನ ಸಮಾನ.
ಸಮಾನ.
ಹುಟ್ಟಿದ ಹುಳ ಮೊದಲ ಹುರಿದ ಬಿಡ್ತಾಳ ಅವ್ರ ಮನಿತಾನ.
ಮನಿತಾನ.
ಕಾಸ ಪಾಪ ಗಂಟ್ಲೆ ನುಗ್ಗಿಸಿ ಬಿಡ್ತಾಳ.
ಹೌದ.
ಯಮಲೋಕಕ್ಕೆ ನುಗ್ಸಕಿನೂ ಆಕಿನ.
ಕರೆ ಐತಿ.
ಆ?
ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳತ್ತೇರಿ.
ಮತ್ತೇನ್ ಹೇಳ್ತಾರಿ?
ಯಾವ ಪರಮಾತ್ಮ ದೊಡ್ಡವ ಅನ್ನುವಂತ ಮಾತು ಪರಮಾತ್ಮನ ಬೆಳೆಸ್ಲಕ್ಕ ಬಂದಾರಂದ್ರ ಬಾಗ ಪಜ್ಜಾಗ ಬಹಳ ಬ್ಯಾಡ, ಒಂದ ಒಂದ್ ಮಾತು ಕೇಳೋಣ್ರಿ.
ಹಾ, ಬಂದಾರಲ್ಲ. ಕೇಳ್ರಲ್ಲ.
ಈ ವಯಸ್ಸದೊಳಗ ಹೇಳಿಕೆ ಒಳಗ ಕೇಳಿಕೆ ಒಳಗ ಬಹಳ ಶಾನೆ ಇದಾನ ನಮ್ಮ ಬಾಗಪ್ಪಜ್ಜ.
ಹಾ. ಹೌದು ಹೌದ್ರಲ್ಲ.
ರಾಮಂದ ಮತ್ತು ಸೀತಾಂದ ಲಗ್ನ ಆಗುವಾಗ, ರಾಮಗ ಸೀತಾಗ ಲಗ್ನ ಆಗುವಾಗ ರಾಮನ ವಯಸ್ಸೆಟ್ಟಿತ್ತು, ಸೀತಾನ ವಯಸ್ಸೆಟ್ಟಿತ್ತು?
ಸೀತಾಂದು ಹಾ, ಆಗುವಾಗ ಹೌದವ್ವ, ಕೇಳೋ ವಿಷಯ ಹೌದಲ್ಲ.
ಶಾನೆ ಅದಾರಿಪ್ಪ.
ಬಾಳ ಶಾಣೆ.
ಏನಂತೇಳಿ?
ಏನಂತ್ರಿ?
ರಾಮ ಸೀತಾನ ಲಗ್ನ ಆಗುವಾಗ ರಾಮನ ವಯಸ್ಸೆಟ್ಟಿತ್ತು ಮತ್ತು ಹೊಳ್ಳಿ ಬಂದ ಸೀತಾನ ವಯಸ್ಸೆಟ್ಟಿತ್ತು?
ಹಾ, ಹೌದು ಹೌದು ಹೌದು.
ಕೇಳ್ಬೇಕಾಗ್ಯದ್ರಿ, ಶಾನೆ ಬಾಳದಾರ.
ಕೇಳಲ, ಕೇಳಿದಾಗ ಅವ್ರು ಹೇಳ್ತಾರ, ಅಂತ ಗುರುಗಳು ಬಂದಾರ.
ದೇವಿಗಿನಿಂದ ಆಡಿದವ್ರ ಮನಿ ದೀಪ ಕಂಡ ನಾಗ.
ಹೌದಾಗಿ.
ಏ ದೇಗಲಾಗೋದವ್ರ ಮನಿ ದೇವಿನ ಸಮ.
ಮಾನ
ಹುಟ್ಟಿದ ಹುಳ ಮೊದಲ ಹುರದ ಬೀಳ್ತಾಳ ಅವ್ರ ಮನಿ.
ಮಂತಾನ
ಕಾಸ ಯಮ ಲೋಕಕ್ಕೆ ನುಗ್ಸಿ ಬಿಡ್ತಾಳ ಪಾಪ.
ಅಲ್ಲೇನ ತಮ್ಮ ಪಾಪ ಗಾನ
ಇವರ ಪಾಪ ತುಂಬ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ
ಅಂದ್ರ ಹೆಣ. ಹೌದುವಾ.
ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ.
ಹೌದು ಅಣ್ಣ.
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿ.
ನಾನು ಬಂದನ ಹಾಗೆ ಆಗ ಹಾಗೆ ಆಗ ಹಾಗೆ.
ಈಗ ತಪ್ಪಲಾರ್ದ ನೆನೆಯಬೇಕು.
ಭಾಗ್ಯದ ಲಕ್ಷ್ಮೀನ ಹಾಗೆ ಆಗ ಹಾಗೆ ಆಗ ಹಾಗೆ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ
ನಡ್ಕೊಳ್ದೇತು. ಹೌದವ್ವ.
ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ?
ದೇವಿ ಜತಣ
ನಿಮ್ಮ ಅಪ್ಪ ಯಾಕ ಹೋದ ಕೊಟ್ಟು ಶಟ್ವಿ ಕಾಯ್ಬಾನ?
ಸಾಯ್ಬಾನ
ಶಟ್ವಿ ಉಡಿ ತುಂಬಿ ಬರುವ ಬೀಳುವ ಏನ?
ಬೇಡುವ ಏನ ಕಾರಣ ಅಜ್ಜ, ಏನ ಕಾರಣ?
ನೀವು ಏನ ಕಾರಣ?
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವ್ರಿಗೆ
ನಡ್ಕೊಳ್ಳೇತು. ಹೌದುವಾ.
ಏ ಐದ ದೀಪ ಹಚ್ಚಿ ಇಡ್ತಾರ.
ಐದೇಶಿ ದಿನ ಬರುವ ಬೇಡು ಏನ ಕಾರಣ?
ಶೆಟ್ವಿ ಉಡಿ ತುಂಬಿ
ಹಾಗೆ ಆಗ ಹಾಗೆ ಆಗ ಹಾಗೆ
ಶೆಟ್ವಿ ಉಡಿ ತುಂಬಿ
ಬರುವ ಬೇಡು ಏನ ಕಾರಣ? ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಕೇಳ್ತಾರಪ್ಪ ಕವಿಗಳು?
ಏನಂತ ಕೇಳ್ತಾರ ತಂಗಿ?
ಗಂಡ ಕೂಸ್ ಹುಟ್ಟಿದ ಬಳಿಕ ಗಂಡ ದೇವ್ರಿಗೆ ಅಟ್ಟ ನಡ್ಕೊಳ್ಳೋದಿತ್ತ.
ಹಾ. ನಡ್ಕೋಬೇಕಲ್ಲ.
ಹೆಣ್ಣ ದೇವ್ರಿಗೆ ನಡ್ಕೊಳ್ಳೋದೇನು ಕೊಳಂಬಿದ್ದದ.
ಏನ್ ಕೊಳಂಬಿದ್ದೈತ್ರಿ ನಾಲ್ಕು ಮಂದಿಗೆ?
ಇವ್ರು ಏನ್ ಮಾಡ್ಯಾರಪ್ಪ?
ಏನ್ ಮಾಡಿದ್ರಿ ಅವ?
ಗಂಡ ಕೂಸ್ ಹುಟ್ಟಿದ ಬಳಕ ಕಾಯಿ ಬಾಣ ಮರದಾಗಿಟ್ಟುಕೊಂಡ, ಯವ್ವ ನನ್ನ ಮಗನ ಹಣಿಬಾರ ಚಂದಂಗಿ ಬರದ್ ಹೋಗತ್ ಹೇಳಿ ಶೆಟ್ವಿನ ಕರದ ಹಣಿಬಾರ ಬರ್ಕೊಂಡ ಇವ್ರ.
ಹಾ. ಹೌದಲ್ಲ. ಹಾ. ಕರೆ ಕರೆ ಐತ್ರಲ್ಲ.
ಅವಾಗ ಎಲ್ಲಿ ಹೋಗಿತ್ತ ಗಂಡ ದೇವ್ರ?
ಎಲ್ಲಿ ಹೋಗಿದ್ರು ಇವ್ರು?
ಇದ ಗಂಡ ದೇವ್ರ ಬರೇ ಬಾಕ್ಲ ಆಟ ಕಾಯ್ತಿತ್ತಿದ, ಹೊರಗ್ ಒಳಗ್ ಬರೋ ಪರ್ಮಿಷನ್ ಇಲ್ಲ ಇವಂಗ.
ಹಾ. ಕರೆ ಒಂದೊಂದು ಕೂಡ ಪಿನ್.
ನೋಡು, ನಿಮ್ಮ ಗಂಡ ದೇವ್ರದ ಒಳಗ ಬಂದ ಹಣಿಬಾರ ಬರೀ ಪರ್ಮಿಷನ್ ಇಲ್ಲ.
ಮತ್ತೇನ ತಂಗಿ? ಇದ್ದಿದ್ದಿಲ್ಲ.
ಏನ್ ಮಾಡಿದ್ರು ಹೊರಗ.
ಹೌದಲ್ಲ.
ಬಾಕಲ್ ಹೊರಗ ಕುಂಡ್ರಬೇಕ.
ಕರೆ ಐತಿ.
ಇದೇನ ಇನ್ಕತಕ ಇದ ದೇವ್ರ ದೊಡ್ಡದತ್ ಹೇಳ್ರಿ.
ಹೌದು.
ಗಂಡ ದೇವ್ರ ದೊಡ್ಡದೈತಿ, ಗಂಡ ದೇವ್ರ ದೊಡ್ಡದೈತಿ ಅಂತ ಹೇಳ್ಕೊತ ಬಂದ್ರಿ.
ಬಂದಾರಿ.
ಗಂಡ ದೇವ್ರ ದೊಡ್ಡದಿತ್ತಂದ್ರ ಇವತ್ತ ಅಪ್ಪ ದೊಡ್ಡವಿದ್ದಂದ್ರ ಬಾಗಪ್ಪಜ್ಜ ಹೊತ್ತ ಮುಣಗು ತನಕ ಅಪ್ಪ ಅಪ್ಪ ಆಗೇ ಉಳಿಬೇಕ.
ಹಾ. ಹೊತ್ತು ಮುಳುಗುತ್ತಾನ ಏನ್ರಿ? ಉಳಿಬೇಕಿಲ್ಲ.
ಒಳಗ ಅವ್ವ ಆಗಬಾರ್ದು.
ಹಾ, ಆಗ್ಬಾರ್ದು.
ಈ ನಮ್ಮ ಕರಾರ್ ಕಂಡೀಷನ್ ಇವ.
ಕರೆ ಕರೆ ಐತಿ ತಂಗಿ.
ಒಳಗ ಅವ್ವ ಆದಿ ಅವ ಅಪ್ಪ ದೊಡ್ಡವ ಅಲ್ಲಕ ಬರಂಗಿಲ್ಲ.
ಹಾ. ಏ ಸಣ್ಣವ ನಾವು.
ಹಾ.
ಸಣ್ಣವನ.
ಅದಕ್ಕೆ ಹೇಳತ್ಯಾರ ಅಪ್ಪ ಬಾಳ ದೊಡ್ಡವ, ಗಂಡ ದೇವ್ರು ಬಾಳ ದೊಡ್ಡದ ಹೇಳ್ಕೊತ ಬರ್ಲಾತ್ತೀರಿಪ್ಪ.
ಹಾ. ಹೌದ್. ಬರ್ತಾರೆ ಇವ.
ಅದಕ್ಕ ಗಂಡ ದೇವ್ರು ಎಲ್ಲಿ ಕಮ್ಮಿ ಆಗೈತಿ, ಏನ್ ಮಾಡಿ ಕಮ್ಮಿ ಆಗೈತಿ, ಹೆಂಗ ಹೆಂಗ್ ಕಮ್ಮಿ ಆಗೈತಿ ಕೇಳ್ಬೇಕಾಗೈತಿಪ್ಪ.
ಹಾ. ಕಡಿಮೆ ಆಗೈತಿ. ಹಾ, ಕೇಳ್ರಲ್ಲ.
ನಡಿ.
ಕೇಳಿದ್ ಹೇಳ್ತಾರ. ಹಾ. ಹಾ.
ಇದು ಹೊಲದ ಮದ್ರಿಯವರು
ಏನ ಕೇಳ್ತಾರೋ? ಹೌದುವಾ.
ಏ ಗಂಡ ದೇವ್ರ ದೊಡ್ಡದ ಅಂದಿ ನಿತ್ತ
ಮನ್ಯಾಗ
ನನಗ ಜರ ಸಂಶಯ ಬರ್ತದಪ್ಪ ಮಾತಿನ
ಒಳಗ.
ಗಂಡ ದೇವ್ರ ದೊಡ್ಡದ ಇದ್ರ ತಮ್ಮ ಕೇಳು.
ಹಂಗ್ಯಾಂಗ?
ಏ ಅಪ್ಪ ದೊಡ್ಡವಿದ್ರ ಒಟ್ಟ ಸೀರಿ ನಮದ
ಉಡುವದೇರ್ದು. ಹೌದಲ್ಲ.
ಏ ಸೀರಿ ಉಟ್ಟ ದೊಡ್ಡವಲ್ಲ ತಿಳಿಸ ನಿಮ್ಮ ಕೃಷ್ಣ ಸಹಿತ ಸೀರೆ ಉಟ್ಟ.
ಅನ್ನುವೆ ನಿನಗ. ಆಗಿನ ಗಳಿಗ್ಯಾಗ ಹಾಗೆ ಆಗ ಹಾಗೆ
ಸತ್ಯಭಾಮ ಇದ್ದಕ್ಕಾಗ ಶಕ್ತಿ ಪೂಜೆ
ಹಾಕಿದಾಳೋ. ಹೌದುವಾ.
ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ
ಒಳಗ
ಇವರ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ ಮನದ
ಮನದಾಗ
ಒಟ್ಟ ಗಣಸರು ಮಾತ್ರ ಹೋಗೋದಿಲ್ಲ ಪೂಜೆ
ಜದ ಒಳಗ
ಏ ನಾನು ಹೆಂಗ ಹೋಗಲಿ ಅಂತ ವಿಚಾರ ಮಾತ್ರ ಮಾಡಿ
ನಾಗ ಏನಂತ ಮಾಡ್ತಾನು?
ಸೀರೆ ಉಡ್ಬೇಕಂತ ವಿಚಾರ ಮಾಡಿದ.
ತನ್ನ ಮನದಾಗ
ಸ್ವತಃ ಕೃಷ್ಣ ಸೀರೆ ಉಟ್ಟ ನಿತ್ತ ಒಂದೇ
ಬಾಬರ ಚಳದಾಗ ಹಾಗೆ ಆಗ ಹಾಗೆ ಆಗ
ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದ.
ತಂದನಾಗ ತಂದನ್ರಲ್ಲ.
ಏ ಗಂಡ ಕೂಸಿನ ತಂದನಪ್ಪ ತನ್ನ ಬಗಲ.
ಬಗಲಾಗ
ಆ ಕೂಸಿನ ಯಾರ ಕೊಟ್ಟ ನಿಮ್ಮ ಕೃಷ್ಣನ ಕೈಯ?
ದೇವಾಗ
ಆ ಕೂಸಿನ ಹೆಸರ ಹೇಳಬೇಕ ಮುಂದಿನ.
ಮುಂದಿನ ಸಣ್ಣನ್ಯಾಗ
ಏ ಇದು ಅಲ್ಲದ ಮತ್ತೊಬ್ಬ ಸೀರಿಯಾಗ ಹುಟ್ಟಾನ್ಕೆ.
ನಾಯಕ ಮತ್ ಯಾರವ?
ಏ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸ್ವತಃ ವಿಷ್ಣು ಸೀರೆ ಹುಟ್ಟ ನಿತ್ತು ಒಂದೇ.
ಯಾವಾಗ ಆಗಿನ ಚರಣದಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರೆ ಉಟ್ಟ
ಹುಟ್ಟಾನಾಗ ಹೌದುವ.
ನನ್ನ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತು.
ಆವಾಗ
ಕಾನ ಕಾನ ಉತ್ತತಿ ಆಟ ಹೂಡಿ ಬಿಟ್ಟಿದಿ
ಆವಾಗ
ಅಂತ ದೇವರು ಸಹಿತ ಸೀರೆ ಉಟ್ಟವ ನಮ್ಮ ಕೈ.
ಕೈಯಾಗ
ಏ ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ.
ಸೈನ ಏನ್ ಮಾಡ್ತಿದ್ದವ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ನಮ್ಮ ಸೀರೆ ಉಟ್ಟ ಹೋದ ತಮ್ಮ ಗರಡಿಯ.
ಅಂದ ಆವಾಗ ಗರಡಿನ ಮನೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಇದು ಅಲ್ಲದ ಮೂರು ಲೋಕದ ಗಂಡ ಅರ್ಜುನ ಅಂತ
ಆರು ಏನ್ ಮಾಡ್ತಿದ್ದ ಅರ್ಜುನ?
ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ತಿಳಿಸುವೆ ನಿನಗ.
ನಿನಗ
ಏ ಕೌರವರ ಪಾಂಡವರ ಪಗಡಿ ಆಡಾಗ
ಆಡ್ದಾಗ
ಆ ಕೌರವ್ರ ಕೈಯಾಗ ಸೋತೀರಪ್ಪ ಪಾಂಡವ್ರ ಹಿಂಗ.
ಹಿಂಗ.
ಏ 12 ವರ್ಷ ವನವಾಸ, ಒಂದ ವರ್ಷ ಅಜ್ಞಾತ
12 ವಾಸ. ಹೌದುವಾ.
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ.
ರಾಜನ ಮನೆಯಾಗ
ಅಲ್ಲಿ ಭರತನಾಟ್ಯ ಕಲಸು ಹೆಂಗಸ ಆಗಿ,
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಭರತನಾಟ್ಯ ಕಲಸುವಂತ ಹೆಂಗಸ ಆಗಿ ನಿತ್ಯ
ಎಂದಾಗ. ಹೌದುವಾ.
ನಮ್ಮ ಸೀರೆ ಉಟ್ಟ ನಿತ್ಯ ದಪ್ಪ ಅರ್ಜುನ ಹಿಂಗ.
ವಂಗ
ಅವಂಗ ಪ್ರಮೀಳೆ ಅಂತ ನಾಮ ಬಂದದು ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಕಾಕ ಇಂಥವ್ರೆಲ್ಲ ಸೀರೆ ಉಟ್ಟಾರ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಏ ಸದ್ದ ಈಗ ಕಲಿಯುಗದೊಳಗ ಇನ್ನೂ ಸೀರೆ ಓಡಾತ
ತಾರೋ ಯಾರ್ಯವ
ಏ ನೋಡಲಾಕ ಸಿಗ್ತಾರಪ್ಪ ಎಲ್ಲರೂ.
ಎಲ್ಲರೂ ಕೊಡುದಾಗ
ಎಷ್ಟೋ ಸೀರೆ ಉಟ್ಟ ತಿರುಗತಾವ ಕೇಳಿ ಜಗದ.
ಎಲ್ಲರೂ ಹಾಗೆ ಆಗ ಹಾಗೆ ಆಗ.
ಏನತ್ತಪ್ಪ?
ಏನೈತ್ರಿ ವಾ ಮುಂದ?
ಅಪ್ಪ ದೊಡ್ಡವ, ಗಂಡ ದೇವ್ರ ದೊಡ್ಡವ.
ಹಾ, ದೊಡ್ಡ ಹೊತ್ತು ಹೇಳ್ತಾರಲ್ಲ.
ಗಂಡ ದೇವ್ರ ದೊಡ್ಡದಿತ್ತಂದ್ರ ಸೀರೆ ಉಡಬಾರ್ದಲ್ಲ ಒಟ್ಟ.
ಹಾ, ಉಡ್ಬಾರ್ದಲ್ಲ ನಾಲ್ಕು ಮಂದಿ.
ಸೀರೆ ಉಟ್ರಿ ಅಂದ್ರ ಅಪ್ಪ ಕಮ್ಮಿನ ಅನ್ನೋದ್ಲ ಇಂತ ಅಪ್ಪನ ಸೀರೆ ಉಟ್ಟವನ.
ಏನಾಗ್ತೈತ್ರಿ? ಹೌದು ಹೌದ್ರಲ್ಲ, ಕಡಿಮೆನ.
ಹಾ, ಯಾವ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರಿಗೆ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ.
ಹೌದ್ರಿ,
ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ, ಸೀರೆ ಉಟ್ಟ ಕೊರವಂಜಿ ಆದ.
ಸೀರೆ ಊಟ ಅಂದ್ರಲ್ಲ ಆದ್ರಲ್ಲ.
ಕೊರವಂಜಾಗಿ ಹೋಗಿ ನಮ್ಮ ಮನೆಗೆ ಬಂದ.
ಏ ಬಂದಾರ ಮತ್ತು ಮನಿಗೆ.
ಯಾಕ?
ಯಾಕ್ರಿ?
ಅವಾಗೇನ ಗಂಡ ಮಕ್ಕಳ ಗಂಡ ದೇವ್ರ ಎಲ್ಲಿ ಹೋಗಿದ್ವನ?
ಹಾ, ಕಬ್ಬು ಕಡಿಲಾಕ ಹೋಗಿದ್ರಲ್ಲ ಅವರು.
ಎಲ್ಲಿ ಹೋಗಿದ್ರಿ ಬಾಗಪ್ಪಜ್ಜ?
ಹಾ, ಎಲ್ಲಿ ಹೋಗಿದ್ರಿ?
ಓದ ಕೊಡ್ಬೇಕಲ್ಲ ಅದ್ ಹೋತ್ರ.
ಹೌದ್ರಲ್ಲ.
ಏ ಕೃಷ್ಣ, ಸೀರೆ ಉಡಬೇಡ ಯಪ್ಪ, ನಾಳೆ ಮಸಬಿನಾಳ ವಿದ್ಯೆ ಕೇಳ್ತಾಳ, ಕೇಳ್ರ ಏನ್ ಹೇಳುನು?
ಹಾ ಅಂತ.
ದೋತ್ರ ಉಟ್ಟ ಹೋಗ ಒಳಗನ್ಬೇಕಾಗಿತ್ತು.
ಹೌದು, ಅನ್ಬೇಕ ಕಡೆಗೆ ತಾಳೆ ಅವ್ರೆ ಅನ್ಬೇಕಾಗಿತ್ತಲ್ಲ.
ತಾಣ್ಯವ ಅದ್ ಬಿಡು, ಇನ್ನ ಬಗಲ್ ಬಚ್ಚ ಐತಿ, ಸಣ್ಣದೈತಿ, ಅದಕ್ಕೇನ ಮಾಡ್ತಿ?
ಹಾ ಹಾ ಹೌದ್ರಿ.
ಅದಕ್ಕ ಯಾವ ಕೃಷ್ಣ ಸೀರೆ ಉಟ್ಟ ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ.
ಉಟ್ಟಾನು ಉಟ್ಟಾನೇವ.
ನಮ್ಮ ಸೀರೆ ಉಟ್ಟ ಕಾನ ಕಾನ ಉತ್ತತ್ತಿ ಆಟ ಹೂಡಿಬಿಟ್ಟ.
ಹೌದು ಹೌದವ, ಉಡ್ಬಾರ್ದಲ್ಲ.
ಸೀರೆ ಉಡಬಾರ್ದ. ಇದು ಅಲ್ಲದ ಇನಕ ಒಂದ್ ಹೇಳ್ರಿ ನೋಡ, ದ್ರೌಪದಿ ಸಂಬಂಧ ಕೀಚಕನು ಭೀಮನು ಜಗಳಾಡ್ತಿದ್ರತ.
ಮತ್ತಾರ್ರಿ? ಹಾ, ಏನಂತ ಹೇಳ್ತಾರು? ಹಾ
ಅವಾಗ ಗದ ಎತ್ತಿದ್ದತ್ತ ಭೀಮ.
ಹಾ, ತನ್ನ ಹೆಗಲ ಮೇಲೆ ಇದ್ದತ್.
ಗದ ಎತ್ತಿದ ಎಲ್ಲ ಮಾಡಿದ ಕರೆ ಕೆಲಸ ಆಗಂಗ್ ಕಾಣ್ಲಿಲ್ಲ.
ಹೌದು.
ಅವಾಗ ಸಾಕ್ಷಾತ್ ಭೀಮ ಸಹಿತ ಸೀರೆ ಉಟ್ಟ.
ಏ ಊಟ ಅಂದ್ರಲೆ.
ಸೀರೆ ಉಟ್ಟ ಮ್ಯಾಗ ತಲಿ ಮೇಲೆ ಸೆರಗ ಹೊತ್ತುಕೊಂಡ, ಬುತ್ತಿ ತಲಿ ಮ್ಯಾಗ ಇಟ್ಟುಕೊಂಡ, ಗರಡಿ ಮನ್ಯಾಗ ಹೋಗಿ ಕೂತಿದ್ದ ನಿಮ್ಮ ಭೀಮ.
ಹಾ, ಹತ್ಕೊಂಡು ಇಟ್ಕೊಂಡ. ಹೌದು ಹೌದೇವ.
ಏ ಅದ್ಯಾಕಾದಿತ್ತು?
ಹಾ
ನಾನು ಹೆಂಡತಿ ಮೇಲೆ ಮನಸ್ಸು ಮಾಡ್ಯಾನಂದ್ರ ಮಗ ಗಂಡಗಚ್ಚಿ ಹಾಕಿ ಹೊಡಿತನಂತೇಳಿ ಹೋಗ್ಬೇಕಾಗಿತ್ತು.
ಹಾ, ಹೋಗ್ಬೇಕಲ್ರಿ ಮಾಸ್ತರ.
ಇವ್ರು ಕೆಲಸ ಮಾಡಿಲ್ಲ ಅಲ್ಲಿ.
ಮತ್ ಯಾರು ಮಾಡ್ಯಾರು?
ಸೀರಿ ಮಾಡ್ಯಾವ ಒಳಗ.
ಪಿಟೇಲ್ ಮಾಸ್ತರ್ ಕೇಳ್ರಿ, ಸೀರಿ ನಮ್ಮ.
ಆ ಸೀರಿ ಇತ್ತಾನ ಅಂಟ್ಲೆ ನಿಮ್ಮ ಕೈಯಾಗ ಅವ ಕೀಚಕ ಸತ್ತಾನ.
ಹಾ. ಸತ್ತಾನು.
ನೀವು ಸೀರೆ ಉಟ್ಟದ ಧೋತ್ರ ಮ್ಯಾಗ ಹೋಗಿದ್ರಿ.
ಹಾ, ಏನಾಗ್ತಿತ್ತು?
ಟರರ ಮಾಡಿ ಹೋಗಿತ್ತಿದ್ದ ಅವ ಕಿಸ್ಗಾಲ ಮ್ಯಾಗ ಹಾಕಿ.
ಖರೆ.
ನೀವು ಉಳಿದು ಬರ್ತಿದ್ರಿ ನಾವು ಹೊರಗೆ?
ಇಲ್ಲ.
ಸುಮ್ಮನೆ ಸೀರಿ ಮಾಡೈತಿ ಅದನ್ನ ದಗದ ಒಳಗೆ.
ಹೌದ್ ಹೌದ್ರಲ್ಲ.
ಇದು ಅಲ್ಲದ.
ಮತ್ತೇನ್ರಿ?
ಮೂರು ಲೋಕಕ್ಕನ ಗಂಡ ಅರ್ಜುನತ್ತಾರ.
ಹಾ ಹಾ, ಬಿರದ ನಾಮ ಐತ್ರಲ್ಲ.
ಅಂತ ಬಿರದ ಪಡೆದವ.
ಹೌದಾ?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಹಾ, ಬತ್ರಲ್ಲ.
ರೂಪ ಬದಲಿ ಮಾಡ್ಕೊಂಡು ನಿಂತಿದ್ದ ವಿರಾಟ್ ರಾಜನ ಮನಿಯೊಳಗೆ.
ಖರೆ ಐತಿವ.
1 ವರ್ಷ ಸೀರಿ ಉಟ್ಟು ನಿತ್ತ ನಿಮ್ಮ ಯಾರ ಅರ್ಜುನ.
ಹೌದ್ ಹೌದ್ರಲ್ಲ.
ಎದಕ್ಕ?
ಎದಕ್ರಿ?
ಹಿಂದ ಇವಂಗು ಶ್ರಾಪ ಅದಾವ.
ಹಾ, ಆಗಿತ್ರಲ್ಲ.
ಶ್ರಾಪ ಇಲ್ದಾರ ಯಾರು ಸೀರೆ ಉಡ್ಲಾಕ ಬರಂಗಿಲ್ಲ.
ಹೌದ್ರಿ, ಹೌದ್.
ಅದಕ್ಕ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಮ್ಮ ಅರ್ಜುನಗ ಭ್ರಮಿಳೆ ಅಂತ ನಾಮ ಬಂದದ ಅಲ್ಲಿ.
ಹಾ. ಬಂದೈತ್ರಲ್ಲ.
ಭ್ರಮಿಳೆ ಅಂತ ಹೇಳಿ ಹೆಸರು ತಗೊಂಡ 1 ವರ್ಷ ಸೀರೆ ಉಟ್ಟು ತಿರುಗಿದಿ ಬಾಗಪ್ಪಜ್ಜ.
ಹಾ. ಹೌದ್ ಹೌದ್ರಿ ಅವ.
ಅಪ್ಪನ ಬೆಳೆಸಲಕ್ಕ ಬಂದಾರಿ.
ಬಂದಾರ ನಾಲ್ಕು ಮಂದಿ.
ಸೀರೆ ಯಾಕೆ ಉಡ್ತೀರಿ?
ಯಾಕೆ ಉಡ್ತೀರಿ ನೀವು?
ಏನ ಪರಮಾತ್ಮ ದೊಡ್ಡ, ಪರಮಾತ್ಮ ದೊಡ್ಡ ಅಂತ ಹೇಳ್ತೀರಿ.
ಹೇಳ್ತಾರಿ.
ಪರಮಾತ್ಮ ಹೆಂಗ?
ಹೆಂಗವ?
ಇವಂಗಾದ್ರೂ ಸಹಿತ ಮಾಯಾಬೇನ ಬಿಟ್ಟಿಲ್ಲ.
ಇವಂಗೂ ಬಿಟ್ಟಿಲ್ಲ.
ಇನ್ನ ಪರಮಾತ್ಮ ಮಾಡ್ಕೊಂಡ ಹೆಂಡತಿನ ಸಂರಕ್ಷಣೆ ಮಾಡೋದಾಗಿಲ್ಲ.
ಹಾ. ಆಗಿಲ್ಲ, ಆಗಿಲ್ಲ, ಆಗಿಲ್ಲ.
ಸುಳ್ಳು ಹೇಳೋ ಮಾತಲ್ಲ, ಪುರಾಣ ಲೆಕ್ಕಲನ ಹೇಳತ್ತೀನ್ರಿ ಬಾಗ.
ಹೌದು ಹೌದ್ರಿ.
ಸಾಕ್ಷಾತ್ ನಿಮ್ಮ ಪರಮಾತ್ಮನ ಪಾರ್ವತಿನ ಮತ್ತೊಬ್ಬನ ಹಿಂಬಾಲ ಬೆನ್ನ ಹಚ್ಚಿ ಕಳಿಸ್ಯಾನ.
ಹಾ. ಕಳಿಸಿದ್ ಖರೆ ಐತ್ರಲ್ಲ.
ಯಾವ ಟೈಮ್ದೊಳಗೆ ಕಳಿಸಿದ?
ಹಾ.
ಯಾಕೆ ಕಳಿಸಿದ?
ಯಾಕೆ ಕಳಿಸಿದ್ರಿ?
ಹೇಳ್ತಾನೆ ಕೇಳ್ರಿ ಬಾಗಪ್ಪಜ.
ಹೇಳವ್ವ.